ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 9/8/2024 ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋಣ. ಸೊ ಒಂದು ಅನೌನ್ಸ್ಮೆಂಟ್ ಇದೆ. ನಾಳೆ ನಾವು ಏನ್ ಮಾಡ್ತೀವಿ, ಫಸ್ಟ್ 2 ಅವರ್ಸ್ ಏನ್ ಮಾಡ್ತೀವಿ, ಲೈವ್ ಟ್ರೇಡಿಂಗ್ ಸೆಷನ್ ಮಾಡೋಣ ಯೂಟ್ಯೂಬ್ ಲ್ಯಾಬ್ ನಲ್ಲಿ. ನೀವೆಲ್ಲರೂ ಜಾಯ್ನ್ ಆಗಿರ್ತೀರಿ, ಲೈವ್ ಅಲ್ಲಿ ಅನಾಲಿಸಿಸ್ ಮಾಡ್ತೀವಿ ಅಂಡ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀವಿ ಯಾವ ರೀತಿ ಟ್ರೇಡ್ ಪೊಸಿಷನ್ಸ್ ನ ನಾವು ನೀಟಾಗಿ ಕ್ರಿಯೇಟ್ ಮಾಡ್ಕೊಳ್ತೀವಿ ಅಂತೇಳಿ. So let start with today's analysis. Okay, starting with Nifty here. So ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಎಸ್, ಮಾರ್ಕೆಟ್ ನಲ್ಲಿ ಈ ಲೆವೆಲ್ ನ ಡ್ರಾ ಮಾಡಿಟ್ಟಿದ್ವಿ. Again the market was rejecting from 24,350 level. ನೋಡ್ಕೊಳ್ಳಿ ಸರ್, ನಿಮಗೆ ಟ್ರೇಡ್ ಎಂಟ್ರಿ ಸಿಗುತ್ತಾ ಅಥವಾ ಇಲ್ವಾ? Yes, it was given sir. ಈ ಬೌಂಡ್ರಿ ಹತ್ರ ಹತ್ರ ನೀವು ಟ್ರೇಡ್ ತಗೋಬಹುದಿತ್ತು ಅಂತಿತ್ತು. Yes, it has been taken here. ಇಲ್ಲಿ ಮಾರ್ಕೆಟ್ ಏನಾಗಿದೆ ಸರ್, ಕಂಟಿನ್ಯೂಸ್ಲಿ ಸೆಲ್ ಆಫ್ಸ್ ಕ್ರಿಯೇಟ್ ಮಾಡ್ತಾ ಇತ್ತು, ಮೇಲ್ಗಡೆ ಜಾಸ್ತಿ ವಿಕ್ ಆಗ್ತಾ ಇತ್ತು. ಇಲ್ಲಿ ನೀವು ಪೊಸಿಷನ್ ತಗೊಂಡಿದ್ರೆ ಅಥವಾ ಕಾಲ್ ರೈಟಿಂಗ್ ಮಾಡಿದ್ರು ಕೂಡ ನೀಟಾಗಿ ದುಡ್ಡು ಮಾಡಿದ್ರಿ ಅಂತ ತಿಳ್ಕೊಂಡಿದ್ದೆ. Anyway, so let start with Bank Nifty here. Bank Nifty ನಲ್ಲಿ ಏನ್ ಡಿಸ್ಕಷನ್ ಮಾಡಿದ್ವಿ? ಸೊ ಮೇಜರ್ ನಲ್ಲಿ ನಾವು ಡ್ರಾ ಮಾಡಿದ್ ರೆಸಿಸ್ಟೆನ್ಸ್ ಲೆವೆಲ್ ಯಾವ್ದಪ್ಪ ಅಂದ್ರೆ ಇದು ನಂಬರ್ 1. ಇದನ್ನು ಕೂಡ ನಾವು ಡ್ರಾ ಮಾಡಿದ್ವಿ. This is a major level of resistance ಅಂತೇಳಿ. ಎಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಆಗಿದೆ, ಅದೇ ಝೋನ್ ಇಂದ ಮಾರ್ಕೆಟ್ ರಿಜೆಕ್ಷನ್ ಆಗಿದೆ. ಯಾವ್ದಪ್ಪ ಲೆವೆಲ್ ನಾವು ಡಿಸ್ಕಷನ್ ಮಾಡಿದ್ದಪ್ಪ ಅಂದ್ರೆ 50,400 ಲೆವೆಲ್. ಅಂಡ್ ಮಾರ್ಕೆಟ್ ಕೂಡ ಎಕ್ಸಾಕ್ಟ್ಲಿ ಅಲ್ಲಿಂದಾನೇ ರಿಜೆಕ್ಷನ್ ಆಗಿದೆ. ಈ ಝೋನ್ ಒಳಗಡೆ ಟ್ರೇಡ್ ಮಾಡಿದ್ರೆ ನೀವು ಚೆನ್ನಾಗಿರೋ ಟ್ರೇಡ್ ಮಾಡ್ಕೋತಿದ್ರಿ. ಎನಿವೆ, RBI MPC meeting ಒಳಗಡೆ ಔಟ್ಪುಟ್ ಬಂದಿದೆ. 6.5 ಇಂಟ್ರೆಸ್ಟ್ ರೇಟ್ ನ, ರಿಪೋ ರೇಟ್ ನ ಅದೇ ರೀತಿ ಮೇಂಟೈನ್ ಮಾಡಿದ್ದಾರೆ. Nothing has been change here. So ಅದಕ್ಕೋಸ್ಕರ ಮಾರ್ಕೆಟ್ ವೊಲಟಾಲಿಟಿ ಆಗಿತ್ತು ಅಂಡ್ ಒನ್ ಸೈಡ್ ಅಲ್ಲೇ ಒಂದೇ ಆಂಗಲ್ ಅಲ್ಲಿ ಕ್ಲೋಸ್ ಆಗಿದೆ. ಅಂಡ್ ನಿಫ್ಟಿ ಕೂಡ ಆಲ್ಮೋಸ್ಟ್ 24,100 ಆಸ್ಪಾಸನೇ ಕ್ಲೋಸ್ ಆಗಿದೆ. So coming back to this one day angle ಪ್ರಕಾರ ಮಾಡ್ಕೊಂಡು ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಒಂದು ಕಾನ್ಸಲ್ಟೇಷನ್ ವರ್ಕೌಟ್ ನಡೀತಾ ಅಂತ ಗೊತ್ತಾಗುತ್ತೆ. What is the consolidation workout ಅಂದ್ರೆ, ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೇಕು ಅಥವಾ ಕೆಳಗಡೆ ಹೋಗ್ಬೇಕಂತ ಮುಂಚೆ ವೆದರ್ ಮಾರ್ಕೆಟ್ ಅಕ್ಯುಮುಲೇಷನ್ ಆಗ್ತಿದೆಯೋ ಡಿಸ್ಟ್ರಿಬ್ಯೂಷನ್ ಆಗ್ತಿದೆ ಅಂತ ತಿಳ್ಕೋಬೇಕು. ವೆದರ್ ಮಾರ್ಕೆಟ್ ಅಕ್ಯುಮುಲೇಟ್ ಆಗ್ತಾ ಇದ್ರೆ ಈ ಹೈ ಬ್ರೇಕ್ ಮಾಡುತ್ತೆ, that is 24,350 and above. ಇಲ್ಲ ಮಾರ್ಕೆಟ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಅಂದ್ರೆ ಎಸ್, ಮಾರ್ಕೆಟ್ 24,000 ನ ಕೆಳಗಡೆ ಹೋಗುತ್ತೆ. This easiest way of to understand how the market works. Okay, moving average switch ಮಾಡಿದ್ರೆ yes, the moving averages are somewhat 24,541 20-day moving average and 24 23,934 ಅಂದ್ರೆ 24,000 ಹತ್ರ ಹತ್ರ ಒಂದು ಸಪೋರ್ಟ್ ಇದೆ. ಸೊ ಮೂವಿಂಗ್ ಅವರೇಜ್ ಅಂತ ಆಯಿತು ಸರ್. 1 ಅವರ್ ಆಂಗಲ್ ಸ್ವಿಚ್ ಮಾಡಿದ್ರೆ and this is what a box is at formation. Okay, ಇದನ್ನ ನಾನು ಬಾಕ್ಸ್ ಅಂತೀನಿ. Okay, look at this one. This is a range here. Market ಈ ರೇಂಜ್ ಒಳಗಡೆ ಟೈಮ್ ಪಾಸ್ ಮಾಡ್ತಾ ಇದೆ. ಇದನ್ನ ನಾನು ಬಾಕ್ಸ್ ಅಂತ ಇದ್ದೀನಿ. ಬಾಕ್ಸ್ ಟ್ರೇಡಿಂಗ್ ಮಾಡೋದ್ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. So let us see this one. Boundaries above the 24,350 level and boundary bottom ಅಲ್ಲಿ ಇರೋದು 23,950 ಅಥವಾ 24,000 ಅಂತ ಮಾರ್ಕೊಳ್ತೀರಿ. Okay, 24,350 and 24,000. So 350 points range ಇದೆ. ಸೊ ಇದರ ಆಧಾರದ ಮೇಲೆ ನಾವು ಏನ್ ಮಾಡ್ತೀವಿ, ಟ್ರೇಡ್ಗಳನ್ನ ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಓಕೆ, ಓಪನಿಂಗ್ ಆಂಗಲ್ ಅಲ್ಲಿ ನೋಡೋಣ. Let's come to the 15 minutes chart here. Okay, 15 ನಿಮಿಷ ಚಾರ್ಟ್ ಪ್ರಕಾರ ನಾನೇನ್ ಮಾಡ್ತೀನಪ್ಪ, ಮೇಜರ್ ಸಪೋರ್ಟ್ ಕೂಡ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸಿ this one. ಈಗ ಸದ್ಯದ ಮಟ್ಟಿಗೆ ಹಾರಿಜಾಂಟಲ್ ರೇ ಪ್ರಕಾರ 24,100 level is going to be one of the okay minor support ಅನ್ಬೋದು. ಇದನ್ನ ಬಿಟ್ಬಿಟ್ರೆ ನಮ್ಮ ಬಾಕ್ಸ್ ಆಂಗಲ್ ಪ್ರಕಾರ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಕಾಣೋದು ಅರೌಂಡ್ 24,000 ಲೆವೆಲ್. ಅದನ್ನ ಎಕ್ಸಾಕ್ಟ್ಲಿ 23,950 ಅಂದ್ರೂ ಕೂಡ ಅಡ್ಡಿ ಇಲ್ಲ. So totally 400 points range ನಾವು. ಓಕೆ, ಮಾರ್ಕೆಟ್ ಅವರು ಓಪನ್ ಆಗೋದು ಅರೌಂಡ್ 24,100 and 24,180, 200 ಈ ರೇಂಜ್ ಅಲ್ಲಿ ಎಲ್ಲ ಓಪನ್ ಆದ್ರು sir no problem, we have a support here. Okay, obviously ಇದೊಂದು ಹಾರಿಜಾಂಟಲ್ ಲೈನ್ ಪ್ರಕಾರ ಇಲ್ಲಿ ನಿಮಗೆ ಬೈಯಿಂಗ್ ಅಪರ್ಚುನಿಟಿ ಸಿಗ್ಬೋದು ಅಂದ್ರೆ sir market last okay 2-3 hours ಒಳಗಡೆ ಏನ್ ಮಾಡಿದಾನಂದ್ರೆ ಇಲ್ಲಿಂದ ಸೆಲ್ಲಿಂಗ್ ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡಿದ್ರಿಂದ okay only and only about 24,180 ಅಥವಾ 24,200 ಮೇಲೆಗಡೆ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದೆ ಅಥವಾ ಟ್ರೇಡ್ ಆಗ್ತಾ ಇದೆ ಅಂದ್ರೆ yes, you are ready for target about 24,300 24,350 ಅಂತ ತಿಳ್ಕೋತೀರಿ. Why this was the easiest way? Understand this one, because ಇಲ್ಲೊಂದು ಆಲ್ರೆಡಿ ಒಂದು ಶೋಲ್ಡರ್ ತರ ಆಗಿದೆ, ಇಲ್ಲೊಂದು ಹೆಡ್ ತರ ಕಾಣ್ತಾ ಇದೆ, ಇಲ್ಲೊಂದು ಶೋಲ್ಡರ್ ತರ ಆಗಿದೆ. In case head and shoulder pattern ಏನಾದ್ರು ಫೇಲ್ ಆಗ್ಬೇಕಂದ್ರೆ ಈ ಶೋಲ್ಡರ್ ನ ಮಾರ್ಕೆಟ್ ಫೇಲ್ ಮಾಡ್ಬೇಕಾಗತ್ತೆ. So in that cases only the market will rally the upside, that is 24,350. ಇಲ್ಲ ಈ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ನಿಜ ಆಗಿದೆ ಅಂದ್ರೆ ಮಾರ್ಕೆಟ್ ಏನಾಗುತ್ತೆ around this range. Okay, around ಎಷ್ಟಾಗಬಹುದಪ್ಪ ಅಂದ್ರೆ ರೇಂಜು, ಪ್ರೈಸ್ ರೇಂಜ್ ಹಾಕೋಣ. The price range is from this head to bottom is about 0.9%. So you can expect the market to movement around 23,880 ಅಥವಾ 23,900 ವರೆಗೂ ಮಾರ್ಕೆಟ್ ಹೋಗ್ಬೋದು. 200 points from the level we have drawn here. Okay, ಈ ರೀತಿ ಥಿಂಕ್ ಮಾಡ್ತೀರಿ as an head and shoulder pattern. Yes, market ಅಲ್ಲಿ ಈ ರೀತಿ ಆಗಿಲ್ಲ, ಇದ್ರ ಒಳಗಡೆ ಇದೆ, ಲೈಕ್ 24,200 ಇಂದ 24,100 ಒಳಗಡೆ ಅಂದ್ರೆ ನಿಮ್ಮ ಅಬ್ಸರ್ವೇಷನ್ ಒಂದೇ ಇರಬೇಕು. ಒಂದು ಇದರ ಮೇಲೆಗಡೆ ಟ್ರೇಡ್ ತಗೊಳ್ತೀರಿ, ಇಲ್ಲ ಮಾರ್ಕೆಟ್ ನ 24,100 ಕೆಳಗಡೆ ಬ್ರೇಕ್ ಆಗ್ಲಿವರೆಗೂ ವೇಟ್ ಮಾಡ್ತೀರಿ. ಆಮೇಲೆ ಇದು ಬ್ರೇಕ್ ಡೌನ್ ಆದ್ರೆ ಈಸಿಲಿ ಏನ್ ಮಾಡ್ತೀರಿ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ 24,000 ಅಥವಾ 23,900 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ನೀವು ರೆಡಿ ಇದೀರಿ, ಟಾರ್ಗೆಟ್ 1 and 2 ಅಂತ ಹೇಳಿ. ಓಕೆ, ಸೊ ಈ ರೀತಿ ಆಗಿಲ್ಲ, ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆಗಿದ್ದಾನೆ ಅರೌಂಡ್ 24,250 ಅಥವಾ 24,300 ಆಸ್ಪಾಸ್ ಓಪನ್ ಆದ್ರೆ ನಮ್ಗೆ ಓಪನ್ ಪಾಯಿಂಟ್ ಏನ್ ಗೊತ್ತಿದೆ, this is a range. Okay, 24,350 ನ ಮಾರ್ಕೆಟ್ ದಾಟ್ತಾ ಇಲ್ಲ. ಸೊ ಈ ಮಾರ್ಕೆಟ್ ನಲ್ಲಿ ಈ ರೇಂಜ್ ಒಳಗೆ ಬಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗಬಹುದು. Once again otherwise most of time market ಈ ಝೋನ್ ಅನ್ನು ಟೆಸ್ಟ್ ಮಾಡ್ತಾ ಇರೋದ್ರಿಂದ 24,350 ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ ನಿಜ ಆಗಿದೆ. ಹೈಯರ್ ಲೋ ಕ್ರಿಯೇಟ್ ಆದ್ರೆ ನಿಮ್ಗೆ ಒನ್ ಸೈಡ್ ರ್ಯಾಲಿ ಸಿಗೋ ಚಾನ್ಸ್ ಇದೆ, that is 24,500 or 24,700 ವರೆಗೂ. This is a major breakthrough ಆಗುತ್ತೆ ಇನ್ ಕೇಸ್ ಮಾರ್ಕೆಟ್ ಇದನ್ನ ಕ್ರಿಯೇಟ್ ಮಾಡಿದ್ರೆ. ಸೊ ಓಕೆ, ಈ ರೀತಿ ಆಗಲ್ಲ, ಇಲ್ಲೇ ನಡುವೆ ಓಪನ್ ಆಗಿದೆ ಅಂದ್ರೆ ಈ ಬೌಂಡ್ರಿಗೆ ಬಂದ್ರೆ ಟ್ರೇಡ್ ಮಾಡ್ತೀರಿ ಅಥವಾ ಈ ಬೌಂಡ್ರಿಗೆ ಬಂದ್ರೆ ಬೈ ಮಾಡ್ಲಿಕ್ಕೆ ನೋಡ್ತೀರಿ. That is how you can trade. Okay, gap up angle ಅಲ್ಲಿ ನೋಡ್ಕೊಂಡಿದ್ರಿ. ಎಸ್, ನಾವು come on the Gap down angle. Yes, opening market around 23,900 open ಆಗಲಿ. ಓಕೆ, 23,900 ಅಥವಾ 23,950 ಓಪನ್ ಆಗಲಿ. ಆಬ್ವಿಯಸ್ಲಿ ನಮ್ಗೆ ಗೊತ್ತಿದೆ, ಒಂದ್ಸಲ ಸಪೋರ್ಟ್ ತಗೊಂಡಿದೆ, ಎರಡು ಸಲ ಸಪೋರ್ಟ್ ತಗೊಂಡಿದೆ. ನಿಮಗೇನ್ ಕ್ರಿಯೇಷನ್ ಮಾಡ್ಬೋದಪ್ಪ ಅಂದ್ರೆ ಫೇಕ್ ಬ್ರೇಕ್ ಡೌನ್ ತೋರಿಸ್ತಾನೆ. ಸೊ ಆಬ್ವಿಯಸ್ಲಿ ರೆಡ್ ಕ್ಯಾಂಡಲ್ ಆಗಿರುತ್ತೆ, ಕ್ಲೋಸ್ ಆಗಿರುತ್ತೆ, ನೀವೆಲ್ಲ ಏನ್ ಮಾಡ್ತೀರಿ? ಎಸ್, ಸೆಲ್ ಆಫ್ ಅಂತ ಹೋಗ್ತೀರಿ. ಸೊ ಆಲ್ರೆಡಿ ಇಲ್ಲಿ ಬೈಯಿಂಗ್ ಲೊಕೇಶನ್ಸ್ ನ ಬಹಳಷ್ಟು ಜನ ಹೋಲ್ಡ್ ಮಾಡಿರೋದ್ರಿಂದ ಆಬ್ವಿಯಸ್ಲಿ ಇದನ್ನ ಫೇಕ್ ಬ್ರೇಕ್ ಡೌನ್ ಆಗುವಾಗ ನೀವು ಸೆಲ್ ಮಾಡ್ತೀರಿ, ಮಾರ್ಕೆಟ್ ಸಡನ್ಲಿ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ. This is how you can be trapped here. So ಈ ಟ್ರಾಪ್ ಇಂದ ಬಚಾವ್ ಆಗ್ಬೇಕಪ್ಪ ಅಂದ್ರೆ easiest way thinking is that 23,950 ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ಲಿ, ಲೋವರ್ ಹೈ ಆದ ಮೇಲೆ ಲೋ ಬ್ರೇಕ್ ಆಗುವಾಗ ನೀವು ಟ್ರೇಡ್ ತಗೊಳ್ತೀರಿ, ಸ್ಮಾಲ್ SL ಇಟ್ಕೊಳ್ತೀರಿ. That is going to be 23,800 target. Okay, ಈ ರೀತಿ ಡಿಸ್ಕಷನ್ ಮಾಡ್ತೀವಿ. ಕೆಲವೊಮ್ಮೆ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಆಗ್ಬೋದು. ಓಕೆ, ಹ್ಯೂಜ್ ಗ್ಯಾಪ್ ಡೌನ್ ಆದಂದ್ರೆ ಲೈಕ್ 23,800 ಹತ್ರ ಹತ್ರ ಓಪನ್ ಆದ್ರೆ, so logically this a major level of earliest support ಇತ್ತು. ಈಗ ಏನಾಗುತ್ತೆ, ರೆಸಿಸ್ಟೆನ್ಸ್ ತರ ವರ್ಕ್ ಮಾಡುತ್ತೆ. ಈ ಝೋನ್ ಬಂದ್ರೆ ವಾಪಸ್ ಈ ಗ್ಯಾಪ್ ನ ಫಿಲ್ ಅಪ್ ಮಾಡ್ಬಿಟ್ಟು ಇಲ್ಲಿಂದ ಮತ್ತೆ ಸೆಲ್ ಆಫ್ ಆಗ್ಬಹುದು. ಅದೊಂದು ಪಾಸಿಬಿಲಿಟಿ ಇದೆ, ಅರ್ಥ ಮಾಡ್ಕೋಣ. ಹ್ಯೂಜ್ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಫ್ಲಾಟ್ ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ಓಪನ್ ಬಗ್ಗೆ and head and shoulder pattern ಬಗ್ಗೆ ಕೂಡ ನೀಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದೀವಿ, ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರ ಅಂತೇಳಿ. So more and neat and neat is this one. The box ಒಳಗಡೆ ಇದೆ market, out of the box think ಮಾಡಿದ್ರೆ ಮಾರ್ಕೆಟ್ ನಲ್ಲಿ ನಿಮಗೆ ಈ ಬಾಕ್ಸ್ ಹೊರಗಡೆ ಹೋದ್ರೆ, so we are expecting around 3% rally from here. So 1.5% ಇದೆ, 3% ಅಂದ್ರೆ ಅರೌಂಡ್ ಮತ್ತೆ ನೀವು 25,000ಕ್ಕೆ ಬರುವ ಹೆವಿಯೆಸ್ಟ್ ಚಾನ್ಸ್ ಇದೆ in case market trade around ಅಥವಾ out of the box here. ಈ ಕಡೆ ಕೂಡ ಅದೇ ರೀತಿ ಥಿಂಕ್ ಮಾಡಬಹುದು. ಎಸ್, 3% ಅಂತ ಥಿಂಕ್ ಮಾಡಿದ್ರೆ it could be around 23,300 ವರೆಗೂ ಕೂಡ ಬರಬಹುದು ಅನ್ನೋ ಚಾನ್ಸ್ ಇದೆ. Be careful on this box. Okay, ಇದ್ರ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇವತ್ತೇ ಇದ್ರದ್ದು ಎಕ್ಸ್ಪೈರಿ ಆಗಿದೆ. Let us go to the Bank Nifty here. So Bank Nifty ಪ್ರಕಾರ ನಾನೇನ್ ಮಾಡ್ತೀನಿ, ಡೇ ಆಂಗಲ್ ಪ್ರಕಾರ ಚೆಕ್ ಮಾಡಿದ್ರೆ, yes, market is still consolidation ಅಂತಾನೆ ಅನಿಸ್ತಾ ಇದೆ. ಕಾನ್ಸಲ್ಟೇಷನ್ ಆಂಗಲ್ ಅಲ್ಲಿ ಒಂದು ಥಿಂಕ್ ಮಾಡಿ and one more trend line draw ಮಾಡಬಹುದು. Look at here how the easiest way of trend line drawing here. So ಇದರ ಪ್ರಕಾರ ಮಾರ್ಕೆಟ್ ಏನಾಗ್ತಾ ಇದೆ ಸರ್, ಈಗ ಹೋಲ್ಡ್ ಮಾಡ್ತಾ ಇರೋದು ಈ ಸಪೋರ್ಟ್ ಟ್ರೆಂಡ್ ಲೈನ್ ನ. ಓಕೆ, ಇದ್ರ ಜೊತೆಗೆ ಇನ್ನೊಂದೇನಪ್ಪ, ಯಾಕೆ ಮಾರ್ಕೆಟ್ ನಿಂತ್ಕೊಳ್ತದಪ್ಪ ಅಂದ್ರೆ, see this one, earlier all time high and it's was a broken. Okay, break ಆದ್ಮೇಲೆ ಮಾರ್ಕೆಟ್ ಏನ್ ಮಾಡುತ್ತೆ, ಇದನ್ನ ಸಪೋರ್ಟ್ ತರ ಟ್ರೀಟ್ ಮಾಡ್ತಾ ಕುತ್ಕೊಳ್ಳುತ್ತೆ. ಈಗ ಕೂಡ ಅದನ್ನೇ ಕ್ರಿಯೇಷನ್ ಮಾಡ್ತಾ ಇದೆ ಮಾರ್ಕೆಟ್. ಅಂಡ್ ಈಗ ಈ ರೆಡ್ ಕ್ಯಾಂಡಲ್ ನೋಡ್ತಿರ್ಬೋದು, this was a election result ಬಂದ್ಮೇಲೆ ಆಮೇಲೆ ಮಾರ್ಕೆಟ್ ಇದು ಬ್ರೇಕ್ ಆಗಿರೋದ್ರಿಂದ ಆಬ್ವಿಯಸ್ಲಿ ಇಲ್ಲಿ ಬಯರ್ ಇದ್ದಾರೆ ಈ ಜಾಗದಲ್ಲಿ ಅರೌಂಡ್ 50,000 ಲೆವೆಲ್ ನಲ್ಲಿ. ಸೊ ಅವರು ಮಾರ್ಕೆಟ್ ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಸೊ ಮೂವಿಂಗ್ ಅವರೇಜ್ ಹಾಕಿ ನೋಡ್ಕೊಂಡ್ರೆ, yes, those both moving average 20 and 50 still ಅವು ನಮ್ಮ ಮೇಲೆಗಡೆ ಇರೋದ್ರಿಂದ, ಅಂದ್ರೆ ಈಗ ಮಾರ್ಕೆಟ್ BANK NIFTY ಮೇಲೆಗಡೆ ಇರೋದ್ರಿಂದ, so they will work like a resistance, that is 50,183 and 51,466. Okay, ಈಗ 30 ಮಿನಿಟ್ಸ್ ಸ್ವಿಚ್ ಮಾಡೋಣ. ಅಂಡ್ ಮೇಜಾರಿಟಿಲಿ ಮಾರ್ಕೆಟ್ ನಲ್ಲಿ ಏನೊಂದು ಶೋಕಾಸ್ ಮಾಡ್ತಾ ಇದೆ ಅಂತ ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಆಗಿದೆ ಮಾರ್ಕೆಟ್ ನಲ್ಲಿ. ಸೊ 1 2, okay, and extend it here. So logically extend ಮಾಡಿದ್ರೆ ನಿಮ್ಗೆ ಏನಾಗ ಗೊತ್ತಾಗಬೇಕಂದ್ರೆ, ಎಸ್, ಸೆಲ್ ಆಫ್ ಅಂತೂ ಆಗ್ತಾ ಇದೆ. Okay, major level of sell offs ಈ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಇದೆ ಅಂತ ಗೊತ್ತಾಗುತ್ತೆ. ಅಂಡ್ ಇನ್ನೊಂದು ಆಂಗಲ್ ಅಲ್ಲಿ ನೀವು ಇನ್ನೊಂದು ಡ್ರಾ ಮಾಡ್ಬೋದಪ್ಪ ಅಂದ್ರೆ, ಇಲ್ಲೊಂದು ಮಾರ್ಕೆಟ್ ನಲ್ಲಿ ಅಪ್ ಕಾಣ್ತಾ ಇದೆ. ಅಂಡ್ ಇದನ್ನ ನಾವು ಸಿಮೆಟ್ರಿಕ್ ಟ್ರಯಾಂಗಲ್ ಪ್ಯಾಟರ್ನ್ ಅಂತೀವಿ. ಸೊ ಇದರ ಬಗ್ಗೆ ಥಿಂಕ್ ಮಾಡಿದ್ರೆ, ಇನ್ ಕೇಸ್ ಮಾರ್ಕೆಟ್ 50,400 ಏನಾದ್ರು ಮಾರ್ಕೆಟ್ ಇವತ್ತು ಫೇಲ್ ಆಗಿದಲ್ಲ, ಅಲ್ಲಿಂದನೇ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ ನಿಜ ಆದ್ರೆ ನಿಮ್ಮ ಟಾರ್ಗೆಟ್ ರೆಡಿ ಇದೆ 50,800 and next level is ready for 51,000 to 51,200 level. Okay, ಈಗ ನಾನು ಏನ್ ಮಾಡ್ತೀನಿ, ಲಾಜಿಕಲಿ ಇಲ್ಲೊಂದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿರ್ತೀನಿ, ಅದನ್ನು ಕೂಡ ನೀಟಾಗಿ ಅಬ್ಸರ್ವ್ ಮಾಡ್ತೀರಿ. ಇದನ್ನ ಡ್ರಾ ಮಾಡಿದ್ ಯಾಕಪ್ಪ ರೆಸಿಸ್ಟೆನ್ಸ್ ಇದೆ, ಯಾಕೆ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗಿದೆ ಅಂತ ಹೇಳಿ. Let us see this one, 50,400 ನಿನ್ನೆ ಕೂಡ ಡ್ರಾ ಮಾಡಿದ್ವಿ, ಅದನ್ನ ವಾಪಸ್ ಇಲ್ಲಿ ಡ್ರಾ ಮಾಡಿದ್ರೆ, so here are the actually sellers. Okay, ಕಾಣೋದೇನಪ್ಪ ಅಂದ್ರೆ ಆಕ್ಚುಲಿ ಸೆಲ್ಲರ್ಸ್ ಇಲ್ಲಿದ್ದಾರೆ. ಸೊ ಇನ್ನೊಂದು ಆಂಗಲ್ ಕೂಡ ಕಾಣಬಹುದು ಸರ್ ನಿಮಗೆ. Yes, this is head and shoulder pattern even in the Bank Nifty here. So ಇದರ ಪ್ರಕಾರ ಥಿಂಕ್ ಮಾಡಿದ್ರೆ ಲಾಜಿಕಲಿ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ನಿಮಗೆ 49,600 ಕೂಡ ಕಾಣಬಹುದು, because of these range, price range ನ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ರೆ. ಸೊ 50,400 ಟು 50,100 ಅಂದ್ರೆ, ಸೊ ಅರೌಂಡ್ 300 ಪಾಯಿಂಟ್ಸ್ ಕೆಳಗಡೆ ಅಂತ ಥಿಂಕ್ ಮಾಡಿದ್ರೆ 49,700 ಅಥವಾ 49,800 ಕೂಡ ಬರಬಹುದು. Why not? Okay, ಇದು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ ಆಯ್ತು. ಇಲ್ಲ ಮಾರ್ಕೆಟ್ ಓಪನಿಂಗ್ ಅರೌಂಡ್ 50,300, 50,100 ಒಳಗಡೆ ಟ್ರೇಡ್ ಮಾಡ್ತಾ ಇದೆ, ಯಾವ ಕಡೆನೂ ಮೊಮೆಂಟಮ್ ಆಗ್ತಾ ಇಲ್ಲ. So in that cases only straddle ಅಥವಾ ಸ್ಟ್ರಾಂಗಲ್ಗಳೇ ವರ್ಕ್ ಆಗುತ್ತೆ, because major resistance ಇಲ್ಲಿ ಮೇಲ್ಗಡೆ ಇದೆ ಅಂಡ್ ಮಾರ್ಕೆಟ್ ಇದ್ರ ಒಳಗಡೆ ಟ್ರೇಡ್ ಆಗ್ತಾ ಇದೆ. ನೀವೇನ್ ಮಾಡ್ತೀರಿ, ಓನ್ಲಿ ಸ್ಟ್ರಾಡಲ್ಗಳು ಸ್ಟ್ರಾಂಗಲ್ಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. That is the easiest way of think. Okay, ಎಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದಾರೆ, ಅರೌಂಡ್ 50,300 ಆಸ್ಪಾಸ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ದಾರೆ. ಸೊ ಆಬ್ವಿಯಸ್ಲಿ ನಮ್ಗೆ ಗೊತ್ತಿರೋದಪ್ಪ ಅಂದ್ರೆ 50,400 ಹತ್ರ ಹತ್ರ ಸೆಲ್ಲರ್ ಇದ್ದಾರೆ. ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಮಾರ್ಕೆಟ್ ಮೂರನೇ ಸಲ ಕೂಡ ರಿಜೆಕ್ಷನ್ ಮಾಡೋದ್ರಿಂದ ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ market you can sell off it. Okay, ಅದು ಕೂಡ 50,200 ವರೆಗೂ ಒಂದು ಸ್ಮಾಲ್ ಸ್ಕ್ಯಾಲ್ಪ್ ವರ್ಕ್ ಆಗ್ಬೋದು. ಇಲ್ಲ ಮಾರ್ಕೆಟ್ 50,400 ಮೇಲೆ ಟ್ರೇಡ್ ಆಗ್ತಾ ಇದೆ ಅಂಡ್ ಹೋಲ್ಡ್ ಕೂಡ ಮಾಡ್ತಾ ಇದೆ, ಒಂದು 15 ನಿಮಿಷ ಒಳಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದ ನಿಜ ಆದ್ರೆ, so market is ready for rock till 50,800 ಅಂತ ತಿಳ್ಕೊತೀರಿ ಅಥವಾ 51,000 ಅಂತ ತಿಳ್ಕೊತೀರಿ. ಇದು ಗ್ಯಾಪ್ ಅಪ್ ಆಂಗಲ್ ಅಲ್ಲಿ. Yes, in case huge gap up ಆಗಿದೆ ಲೈಕ್ 50,400 ಮೇಲೆ ಓಪನ್ ಆದ್ರೆ this easy one. So market ನ ಟೈಮ್ ಪಾಸ್ ಮಾಡ್ಲಿಕ್ಕೆ ಬಿಡಿ ಸರ್, ಹೋಲ್ಡ್ ಮಾಡ್ಲಿಕ್ಕೆ ಬಿಡಿ ಸರ್, because sellers ಇರುತ್ತಾರೆ, ಅವ್ರು ತೆಗಿಯೋವರೆಗೂ ಸ್ವಲ್ಪ ಟೈಮ್ ಹತ್ತುತ್ತೆ. So it needs around 30 minutes to 1 hour. So ಅವ್ರು ತೆಗೆದಾಕಿದ್ಮೇಲೆ ಹೈಯರ್ ಲೋ ಆದ್ಮೇಲೆ ನಿಮ್ಮ ಟಾರ್ಗೆಟ್ ಏನಾಗುತ್ತೆ 50,800, 51,000. ಓಕೆ, ಈಗ ಮಾರ್ಕೆಟ್ ಆ ರೀತಿ ಕ್ರಿಯೇಷನ್ಸ್ ಏನಿಲ್ಲ, ಗ್ಯಾಪ್ ಅಪ್ ಇಲ್ಲ, ಫ್ಲಾಟ್ಸ್ ಇಲ್ಲ, it's open directly gap down, that is around 50,000 ಆಸ್ಪಾಸ್ number one. So 100 point gap down, no problem sir. Market ನಲ್ಲಿ ಇಲ್ಲಿ ಒಂದ್ಸಲ ಸಪೋರ್ಟ್ ತಗೊಂಡಿದೆ, ಇಲ್ಲೂ ಒಂದ್ಸಲ ಸಪೋರ್ಟ್ ತಗೊಂಡಿದೆ, ಇಲ್ಲೂ ತಗೊಂಡಿದೆ, ಅಂಡ್ why not here ಅಂತ ನೀವು ಥಿಂಕ್ ಮಾಡಬಹುದು, because back ground ನಲ್ಲಿ ಈ ಜಾಗ ಸಪೋರ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇದೆ.
So let me draw that support. Okay, horizontal ray ಹಾಕೋಣ. ಸೊ ಯಾಕೆ ಈ ಲೆವೆಲ್ ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ. See this one 49,850 level. In case ಏನಾದ್ರೂ ಮಾರ್ಕೆಟ್ 50,000 ಹತ್ರ ಹತ್ರ ಓಪನ್ ಆದ್ರೂ ಕೂಡ ಈಸಿ ಅಂತೂ ಕೆಳಗಡೆ ಹೋಗೋ ಚಾನ್ಸಸ್ ಕಡಿಮೆ ಇದೆ. But you can take a trade here with a small SL. ಒಂದು ಏನಪ್ಪಾ ಅಂದ್ರೆ 49,900 ಅನ್ನ ಮಾರ್ಕೆಟ್ ಬ್ರೀಚ್ ಆಗ್ಬೋದು as per the head and shoulder pattern, and also market can move till 49,700 chances ಇದೆ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ huge gap down like around 400 300 point ಲೆಕ್ಕದಲ್ಲಿ 49,800 ಹತ್ರ ಹತ್ರ ಓಪನ್ ಆದ್ರೆ ನೀವು ವೇಟ್ ಅಂಡ್ ವಾಚ್ ಮಾಡೋದೇನಪ್ಪಾ ಅಂದ್ರೆ ಗ್ರೀನ್ ಕ್ಯಾಂಡಲ್ ಆಗಿ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗ್ತಾನ ಕ್ವಶನ್ ಮಾರ್ಕ್. ಓಕೆ, ಅದನ್ನ ನೀವು ಫಸ್ಟ್ ಒಂದು 15 ಮಿನಿಟ್ಸ್ ವೇಟ್ ಮಾಡ್ತೀರಿ, ಅಬ್ಸರ್ವ್ ಮಾಡ್ತೀರಿ. ಸೊ ಇನ್ ಕೇಸ್ ಈ ರೀತಿ ಹೋಗ್ತಾ ಇದೆ ಅಂದ್ರೆ ಹೋಗ್ಲಿ, ನೀವೇನ್ ಮಾಡ್ತೀರಿ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಟ್ರೇಡ್ ತಗೋತೀರಿ. Because trend line ನಾವು ಡ್ರಾ ಮಾಡಿದ್ವಲ್ಲ ಹೈಯರ್ ಟೈಮ್ ಫ್ರೇಮ್ ನಲ್ಲಿ 49,800 ಹತ್ರ ಹತ್ರ ಮೇಜರ್ ಬೈಯರ್ಸ್ ಇದಾರೆ ಅಂತ ಈಸಿಲಿ ನಾವು ಐಡೆಂಟಿಫಿಕೇಶನ್ ಮಾಡಿದೀವಿ. ಸೊ ಇದು ಬೈಯಿಂಗ್ ಲೊಕೇಶನ್ ಆಗಿದೆ. ಓಕೆ, ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ನಲ್ಲಿ ಓಪನಿಂಗ್ 50,000 ಹತ್ರ ಓಕೆ ಆಸ್ಪಾಸ್ ಓಪನ್ ಆಗಿದ್ದಾನೆ ಅಂಡ್ ಅರೌಂಡ್ 50,000 ಹತ್ರ ಹತ್ರ ಓಪನ್ ಆಗಿದೆ ಅಂಡ್ ಮೇಲೆಗಡೆ ರೆಸಿಸ್ಟೆನ್ಸ್ ಇದೆ, ಕೆಳಗಡೆ ರೆಸಿಸ್ಟೆನ್ಸ್ ಇದೆ. 50,000 could be a straddle point and market ಇಲ್ಲೇ ಎಲ್ಲಾದ್ರೂ ಟೈಮ್ ಪಾಸ್ ಆಗ್ತಾ ಆಗ್ತಾ ಕೂತ್ಕೋಬಹುದು. And very best zones for trading is that here. Logical ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಇಲ್ಲಿ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಿರೋದ್ರಿಂದ 50,050 ಅಥವಾ 50,100 ಹತ್ರ ಹತ್ರ ಓಪನ್ ಆಗಿ ಟೈಮ್ ಪಾಸ್ ಆಗುವಾಗ ಓಕೆ, ಅಂಡ್ ಆಮೇಲೆ ಏನಾಗ್ತಾ ಇರ್ಬೋದು, ಮಾರ್ಕೆಟ್ ಬ್ರೇಕ್ ಡೌನ್ ಶೋಕಾಸ್ ಮಾಡ್ತಿರುವಾಗ ಈಸಿ ಟ್ರೇಡ್ ಸಿಗ್ಬೋದು, ನಂಬರ್ 1. ಎರಡನೇದು 50,400 ಮೇಲೆಗಡೆ ಹೋದ್ರೆ ಒಂದು ಕಂಟಿನ್ಯೂಸ್ಲಿ ರ್ಯಾಲಿ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಬಟ್ ಕೆಳಗಡೆ ಸ್ವಲ್ಪ ಕಷ್ಟ ಇದೆ ಅಂತ ಅನಿಸ್ತದೆ, because buyers continuously push up ಮಾಡಿರೋ ಚಾನ್ಸಸ್ ಇರೋದ್ರಿಂದ. So this is how you can analyse in the Bank Nifty. So option chain ನೋಡೋಣ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿದೆ? As per the open interest 50,000 ಹತ್ರ ಹತ್ರ 14 ಲಕ್ಷದ ಚಿಲ್ಲರೆ ಏನಿದ್ದಾರೆ ಪುಟ್ ರೈಟರ್ ಇದ್ದಾರೆ. ಈ ಕಡೆ 50,000, ಆ ಕಡೆ ಕಾಲ್ ನಲ್ಲಿ 12.5 ಲಕ್ಷ ಏನ್ ಮಾಡಿದ್ದಾರೆ ಪುಟ್ ಕಾಲ್ ರೈಟರ್ಸ್ ಇದ್ದಾರೆ. Put writers here then call writers ಈ ಕಡೆ ಇದಾರೆ ಅಂದ್ರೆ ಆಬ್ವಿಯಸ್ಲಿ ಇವ್ ರೇಂಜ್ ಏನು ಗೊತ್ತಾಗತ್ತೆ, 1,000 ಪಾಯಿಂಟ್. ಓಕೆ, 51,000ವರೆಗೂ ಮಾರ್ಕೆಟ್ ಹೋದ್ರು ಏನ್ ಪ್ರಾಬ್ಲಮ್ ಇಲ್ಲ, ಅಂಡ್ 49,000 ಹೋದ್ರು ಕೂಡ ಏನ್ ಪ್ರಾಬ್ಲಮ್ ಇಲ್ಲ ಅನ್ನೋ ಜನ ಇವರು. ಓಕೆ, ಔಟ್ ಆಫ್ the money ಒಳಗೆ ಲಾಜಿಕಲಿ ಥಿಂಕ್ ಮಾಡಿದ್ರೆ 50,200 carries 8.28 lakh and 50,500 carries 14,456 lakh. ಅಂದ್ರೆ ಈ 50,500 could be a major resistance level and ಹತ್ರ ಹತ್ರ 5400 ಹತ್ರ ಹತ್ರ ಒಂದು ರಿಜೆಕ್ಷನ್ ಲೆವೆಲ್, ಟೆಕ್ನಿಕಲ್ ಲೆವೆಲ್ ಇದೆ. ನಾವು ಅದನ್ನ ಬ್ಯಾಕ್ ಗ್ರೌಂಡ್ ನಲ್ಲಿ ಡ್ರಾ ಮಾಡ್ತಿದ್ವಿ. ಓಕೆ, ಇನ್ ಕೇಸ್ ಏನಾದ್ರು ಮಾರ್ಕೆಟ್ 50,000 ಅನ್ನು ಕೂಡ ಬ್ರೇಕ್ ಡೌನ್ ಮಾಡಿದ್ದೇ ನಿಜ ಆಗಿದೆ ಅಂಡ್ ನಾವು ಕೂಡ ಟೆಕ್ನಿಕಲ್ ಆಂಗಲ್ ಅಲ್ಲಿ ನೋಡಿದೀವಿ 49,800 could be a major level and ಅಲ್ಲಿ ಕೂಡ ಓಪನ್ ಇಂಟ್ರೆಸ್ಟ್ ಹೆವಿ ಏನಿಲ್ಲ. ಸೊ ಇದನ್ನ ಬ್ರೀಚ್ ಆದ್ರೆ ಮಾರ್ಕೆಟ್ ಈಸಿಲಿ ಪಾಸ್ ಆಗೋದು 49,500 ಲೆವೆಲ್. ಸೊ ಈ ರೀತಿ ನೀವು ಟೆಕ್ನಿಕಲ್ ಅನಾಲಿಸಿಸ್ ಕೂಡ ಮಾಡ್ತೀರಿ. So let's go to the Fin Nifty here. Fin Nifty ಪ್ರಕಾರ ಏನ್ ನೋಡ್ತೀರಿ? ಫಿನ್ ನಿಫ್ಟಿ ಪ್ರಕಾರ ಕೂಡ ಇಲ್ಲಿ BANK NIFTY ತರಾನೇ ಕಾಣ್ತಾ ಇದೆ, ಏನ್ ಚೇಂಜಸ್ ದೊಡ್ಡದಿಲ್ಲ. ಸೊ ಇಲ್ಲಿ ಕೂಡ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಿದೆ. See this one, shoulder, head and shoulder. Market in case flat open above the 22,900 level, it's go.
That is 23,000 ಅಥವಾ 23,100. ಅಥವಾ ಗ್ಯಾಪ್ ಅಪ್ ಆದ್ರೂ ಕೂಡ okay, it's compromisable upside at 22,920 20 ಮೇಲೆಗಡೆ ಹೋಗ್ತಾ ಇದೆ, and you can try for higher low ಆದ್ರೆ 23,100 level. So both angle done. In case market opening ಇದ್ರ ಒಳಗಡೆ ಟ್ರೇಡ್ ಆಗ್ತಾ ಇದೆ 22,900 ಇಂದ 22,800, then only a market could be a side way. Yes, in case market 22,800 ಅನ್ನ ಮಾರ್ಕೆಟ್ ಬ್ರೀಚ್ ಡೌನ್ ಮಾಡಿದೆ ಅಂಡ್ ಲೋವರ್ ಹೈ ಕ್ರಿಯೇಟ್ ಆಗಿದೆ ನಿಜ ಆದ್ರೆ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ ನಿಮ್ಮ ಟಾರ್ಗೆಟ್ ಆಗೋದು 22,600 ಲೆವೆಲ್. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಕ್ರಿಯೇಷನ್ ಆಗಿದೆ. Let me draw this one resistance trend line. Okay, support trend line draw ಮಾಡೋಣ. Okay, this one. Okay, in case market ನಲ್ಲಿ ಗ್ಯಾಪ್ ಡೌನ್ ಕ್ರಿಯೇಟ್ ಆಗಿದೆ 22,700 2020 ಹತ್ರ ಹತ್ರ ಆದ್ರೆ ಈಸಿ ಏನಿಲ್ಲ. ಮಾರ್ಕೆಟ್ ನಲ್ಲಿ ಈಗ ಇದೇ ಝೋನ್ ಅಲ್ಲಿ BANK NIFTY ತರನೇ ಹೋಲ್ಡ್ ಮಾಡಿದ್ದ ನಿಜ ಆಗಿದೆ. ಸೊ ಮಾರ್ಕೆಟ್ ನಲ್ಲಿ ಒಂದು ಮೇಲೆಗಡೆ ಬಂದು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. You can try it this one. Otherwise market ಇಲ್ಲಿ ಸಿಕ್ಕರೆ ಸ್ವಲ್ಪ ಕಷ್ಟ ಇದೆ, because market ನಲ್ಲಿ ಬಯರ್ಸ್ ಇದ್ದಾರೆ ಅಂಡ್ ಆಲ್ರೆಡಿ ಗ್ಯಾಪ್ಸ್ ಏರಿಯಾಗಳು ಇರೋದ್ರಿಂದ ಇಲ್ಲಿ ಈಸಿ ಟ್ರೇಡ್ ಅಥವಾ ಬೈಯಿಂಗ್ ಪುಟ್ಸ್ ಸಿಗೋದಿಲ್ಲ. ಮಾರ್ಕೆಟ್ ನ ನೀವ್ ಏನ್ ಮಾಡ್ಬೋದಪ್ಪ ಅಂದ್ರೆ 22,600 ವರೆಗೂ ಬರ್ಲಿಕ್ಕೆ ಬಿಡ್ತೀರಿ, ಇಲ್ಲಿಂದ ಪೊಸಿಷನ್ ತಗೊಳ್ಳಿಕ್ ಟ್ರೈ ಮಾಡ್ತೀರಿ. That's it's easiest way of thinking. Otherwise ಇದನ್ನ ಬ್ರೇಕ್ ಆದ್ರೆ ಕೆಳಗಡೆ ಹೋಗೋ ಕೂಡ ಸೂಚನೆ ಇದೆ. ಈ ರೀತಿ ಮಲ್ಟಿ ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಸರ್ ಫಿನ್ ನಿಫ್ಟಿ ಒಳಗಡೆ. ಸೊ ಆಬ್ವಿಯಸ್ಲಿ ಶುಕ್ರವಾರ ಇರೋದ್ರಿಂದ ನಿಮಗೆ ಇಂಡಿಯಾ ವಿಕ್ಸ್ ಅಥವಾ ಇಂಪ್ಲಾಯ್ಡ್ volatility ಬೀಳುವ ಚಾನ್ಸಸ್ ಹೆವಿ ಇರುತ್ತೆ. ಅದರಿಂದ ಆಪ್ಷನ್ ಬಾಯಿಂಗ್ ದುಡ್ಡು ಆಗೋದು ಕಷ್ಟ ಇದೆ. So carefully important level breakout ಆದ್ರೆ ಡೆಲ್ಟಾ 0.6 to 8 delta ಇರುವ ಆಪ್ಷನ್ಸ್ ಗಳನ್ನ ಬೈ ಮಾಡ್ತೀರಿ, ಅದು ಕೂಡ ಈಸಿ ಆಗಿರುತ್ತೆ. Okay, see this one 22,700 ನಲ್ಲಿ 2,75,000 ಅಂಡ್ ಅದ್ರ ಕೆಳಗಡೆ ಓಪನ್ ಇಂಟ್ರೆಸ್ಟ್ ಅಷ್ಟೇನು ಇಲ್ಲ. You can go directly till 22,500 ಇದೆ. ಓಕೆ, ಮೇಲ್ಗಡೆ ನೋಡಿದ್ರೆ 22,800 ಹತ್ರ ಹತ್ರ obviously caller and put writers both are sellers. Okay, obviously ಈ ಝೋನ್ ಒಳಗಡೆ ಮಾರ್ಕೆಟ್ ಹೋಲ್ಡ್ ಮಾಡಬಹುದು ಅಂತ ಹೇಳಿ 180 180 ಇಂದ 360 ಪಾಯಿಂಟ್ ಆಗುತ್ತೆ 22,450 ವರೆಗೂ. ಅಂಡ್ ಮಾರ್ಕೆಟ್ ಮೇಲ್ಗಡೆ 23,050 ವರೆಗೂ ಇವರು ಸೇಫ್ ಇರ್ತಾರೆ because of 360 points and ups and downs. Okay, out of the money ಒಳಗೆ ಲಾಜಿಕಲಿ ಥಿಂಕ್ ಮಾಡಿದ್ರೆ it is going to be a 22,900 ಆಸ್ಪಾಸ್ ಮೇಲೆಗಡೆ ಟೆಕ್ನಿಕಲ್ ಆಂಗಲ್ ಹೋಗಿದ್ರೆ yes, 23,000 could be a major resistance, because ಅಲ್ಲಿ 7 ಲಕ್ಷ ಚಿಲ್ಲರೆ ಏನಿದ್ದಾರೆ ಓಪನ್ ಇಂಟ್ರೆಸ್ಟ್ ಕಾಲ್ ರೈಟರ್ಸ್ ಇದ್ದಾರೆ. ಸೊ ಅದನ್ನ ಬಿಟ್ಟರೆ market could be rallying till 23,200 level and technical level ಕೂಡ ಅದನ್ನ ನಮಗೆ ಹೇಳ್ತಾ ಇದೆ. ಸೊ ಈ ಎಲ್ಲ ಆಂಗಲ್ ಅನ್ನ ಕೂಡ ನಾವು Nifty, bank Nifty, fin Nifty discussion ಮಾಡಿದ್ವಿ. And coming back to this one stocks analysis. Okay, ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ yes, we have discussed about this one Pidilite industry discussion ಮಾಡಿದ್ವಿ. ಇನ್ ಕೇಸ್ ಮಾರ್ಕೆಟ್ 3200 ದಾಟಿದ್ರೆ you can expect a rally ಅಂತ ಹೇಳಿ, and market continuously 3272, okay, ಅಂದ್ರೆ ಆಲ್ಮೋಸ್ಟ್ 70 ಪಾಯಿಂಟ್ಸ್ ಮೊಮೆಂಟಮ್ ಆಗಿದೆ. ಸೊ TCS ಅಲ್ಲಿ ಡಿಸ್ಕಷನ್ ಮಾಡಿದ್ವಿ, ಇದೊಂದು ರೆಸಿಸ್ಟೆನ್ಸ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ, ಸಪೋರ್ಟ್ ಟ್ರೆಂಡ್ ಲೈನ್ ಮಾರ್ಕೆಟ್ ಇಂದ ಬ್ರೀಚ್ ಆದ್ರೆ ಲೋವರ್ ಆಗಿದೆ. ಸೊ ಕೆಳಗಡೆ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಅದು ಕೂಡ ಸಕ್ಸಸ್ ಆಗಿದೆ. ಅಂಡ್ ಯುನೈಟೆಡ್ ಸ್ಪಿರಿಟ್ಸ್ ಏನು ಮೊಮೆಂಟಮ್ ಆಗಿಲ್ಲ, ಅಲ್ಲೇ ಟೈಮ್ ಪಾಸ್ ಆಗಿದೆ, ಒಂದು ಹೈಯರ್ ಲೋ ಕ್ರಿಯೇಟ್ ಕೂಡ ಆಗಿಲ್ಲ 1467 ಮೇಲೆಗಡೆ. ಓಕೆ, ಡಿವಿಸ್ ಲ್ಯಾಬ್ ಮೇಲೆ ಡಿಸ್ಕಷನ್ ಏನ್ ಮಾಡಿದ್ವಿ, ಇನ್ ಕೇಸ್ ಮಾರ್ಕೆಟ್ ಏನಾದ್ರು 5000 ಮೇಲೆಗಡೆ ಮೊಮೆಂಟಮ್ ಆದ್ರೆ ಹೋದ್ರೆ ನಾವು ಟ್ರೇಡ್ ತಗೋತೀವಿ ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಅದನ್ನು ಕೂಡ ನೀಟಾಗಿ ಮಾಡಿಲ್ಲ ಅಂದ್ರೆ ನೀವು ಟ್ರೇಡ್ ತಗೊಂಡಿಲ್ಲ ಅಂತ ತಿಳ್ಕೊತೀನಿ. So in the mean time Havells ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ, ಅದು ಕೂಡ ಝೋನ್ ಒಳಗಡೆ ಇದೆ, ಯಾವ ಕಡೆನೂ ಮೊಮೆಂಟಮ್ ಆಗಿಲ್ಲ. ಕೆಲವೊಂದು ಸ್ಟಾಕ್ಗಳು ಮೊಮೆಂಟಮ್ ಕೊಟ್ಟಿಲ್ಲ. ಎನಿವೆ, ನಾಳೆ ಟ್ರೇಡ್ ಮಾಡಬೇಕಾಗಿರುವ ಅಥವಾ ಈಸಿ ಟ್ರೇಡ್ ಸೆಟಪ್ಸ್ ಗಳನ್ನ ನೋಡೋಣ, so that you can have a better chance for tomorrow trade. Okay, ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ಈ ಕ್ಯಾಂಡಲ್ ನೋಡ್ಕೊಂಡು 100% ರೆಡ್ ಕ್ಯಾಂಡಲ್ ಇದೆ. Because ಯಾವ ಕಡೆನೂ ವಿಕ್ ಅಂದ್ರೆ ಸರ್ ಮೇಲ್ಗಡೆ ವಿಕ್ ಇದೆ, ಬಟ್ ಕೆಳಗಡೆ ಆಲ್ಮೋಸ್ಟ್ ವಿಕ್ ಏನೂ ಇಲ್ಲ ಅಂದ್ರೆ ಸೆಲರ್ಸ್ ಕಂಟ್ರೋಲ್ ತಗೊಂಡಿದ್ದಾರೆ ಅಂತ ಅರ್ಥ ಆಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ 1785 ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ we will try for 1750 level, because ಇದು ಅರ್ಲಿಯರ್ ಸಪೋರ್ಟ್ ಕೂಡ ಇದೆ and is a major level ಕೂಡ ಇದೆ. That is this one 1760 level. So ಒಂದು 20 ಪಾಯಿಂಟ್ಗೆ ನಾವು ಸ್ಕ್ಯಾಲ್ಪ್ ನಲ್ಲಿ ಇದು ವರ್ಕೌಟ್ ಮಾಡಬಹುದು. So let us go to the Bharti Airtel. Bharti Airtel ನ ಲಾಜಿಕಲಿ ಅರ್ಥ ಮಾಡ್ಕೊಳ್ಳಿ sir. This one is a support trend line ಇದೆ. ಅಂಡ್ ನಾವು ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ ಪ್ರಕಾರ 1450 ಮೇಲೆಗಡೆ ಹೋದ್ರೆ ಟ್ರೇಡ್ ಮಾಡಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇನ್ ಕೇಸ್ ನಾಳೆ ಕೂಡ ಈ ಲೆವೆಲ್ ಸಿಕ್ಕರೆ, I'm talking about in case ಏನಾದ್ರು ನಾಳೆ ಈ ಲೆವೆಲ್ ಸಿಕ್ಕರೆ ನಿಮ್ಗೆ ಏನಾದ್ರು ಸಿಗ್ಬೋದು, ಟ್ರೇಡ್ ಸಿಗ್ಬೋದು ಅನ್ನೋ ಚಾನ್ಸ್ ಇದೆ. Around this location you are trying for buying only ಅಂತ ಹೇಳ್ತಾ ಇದ್ದೀನಿ. ಓಕೆ, ಇದನ್ನ ಟ್ರೈ ಮಾಡ್ತೀರಿ for buying angle only. Okay, let us go for some other stocks to trade tomorrow. United Spirits ನೋಡ್ಕೊಂಡ್ರೆ we can see this one 1 hour angle ಅಲ್ಲಿ ಒಂದು ಕಾನ್ಸಲ್ಟೇಷನ್ ವರ್ಕೌಟ್ ಆಗ್ತಾ ಇದೆ. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ಏನಾದ್ರು 1460 ಅಥವಾ 1470 ಮೇಲೆಗಡೆ ಟ್ರೇಡ್ ಆಗ್ತಾ ಇದ್ರೆ you can expect a momentum about 1500 also tomorrow. So Divi's Lab ನೋಡ್ಕೊಂಡ್ರೆ ಈಗಲೂ ಕೂಡ ನಾವೇನ್ ಡಿಸ್ಕಷನ್ ಮಾಡ್ತೀವಿ, ಈ ಬಾಕ್ಸ್ ಒಳಗಡೆ ಇದೆ. ಓಕೆ, ಇನ್ ಕೇಸ್ 5000 ಮೇಲ್ಗಡೆ ಹೋದ್ರೆ ಒಂದು ಮೊಮೆಂಟಮ್ ಸಿಗ್ಬೋದು. ಸೊ ಬಾಕ್ಸ್ ಮೇಲ್ಗಡೆ ಅಂದ್ರೆ obviously how much the momentum could be, ಈ ಬಾಕ್ಸ್ ಡಬಲ್ ಸೈಜ್ ನಲ್ಲಿ ಟಾರ್ಗೆಟ್ ಮಾಡಬಹುದು. ಅರೌಂಡ್ 5000 ಇಂದ 4800 ಒಳಗಡೆ ಅಂದ್ರೆ 400 ಪಾಯಿಂಟ್ ಕೂಡ ಹೋಗ್ಬೋದು ಚಾನ್ಸಸ್ ಇದೆ. Be careful here. So in case box ಕೆಳಗಡೆ ಹೋದ್ರೆ ಅದೇ ಅಪ್ಲೈ ಆಗುತ್ತೆ. ಅಂಡ್ ಅರ್ಲಿಯರ್ ಸಪೋರ್ಟ್ ಲೆವೆಲ್ ಏನದಪ್ಪ ಅಂದ್ರೆ 4700 ಹತ್ರ ಹತ್ರ ಇದೆ. ಇದನ್ನ ನೀವು ಇನ್ ಕೇಸ್ 4800 ಬ್ರೇಕ್ ಡೌನ್ ಆದ್ರೆ 4700 ವರೆಗೂ ಟಾರ್ಗೆಟ್ ಮಾಡಬಹುದು. ಓಕೆ, ಎರಡು ಪಾಯಿಂಟ್ ನ ಡಿಸ್ಕಷನ್ ಮಾಡಿದ್ವಿ. Yes, and one more thing is to discussion here. Sun Pharma ಒಳಗೆ ನೋಡಬಹುದು ಸರ್, ಏನಾಗ್ತಾ ಇದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡ್ದಂಗೆ ನಿನ್ನೆ ಇನ್ ಕೇಸ್ ಹೈಯರ್ ಲೋ ಆದರೆ, ಇವತ್ತು ಯಾವುದೇ ರೀತಿ ಹೈಯರ್ ಲೋ ಆಗಿಲ್ಲ, ಮಾರ್ಕೆಟ್ ಓನ್ಲಿ ಕಾನ್ಸಲ್ಟೇಷನ್ ಮಾಡಿದೆ, ಟೈಮ್ ಪಾಸ್ ಮಾಡಿದ್ದೆ. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ಏನಾದ್ರು 1750 ಮೇಲೆಗಡೆ, why am telling 1750, logical point of view discussion here. So logically ನೋಡ್ಕೊಂಡ್ರೆ ಮಾರ್ಕೆಟ್ ಈ ಝೋನ್ಗಳಿಂದ ಕಂಟಿನ್ಯೂಸ್ ರಿಜೆಕ್ಷನ್ ಆಗ್ತಾ ಇತ್ತು. ಅಂಡ್ ಇವತ್ತು ಕೂಡ ಅದೇ ಲೆವೆಲ್ ಇಂದ ರಿಜೆಕ್ಷನ್ ಆಗಿದೆ. 1750 ಮೇಲೆಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ ನೀವೇನ್ ಮಾಡ್ತೀರಿ, ಹೈಯರ್ ಲೋ ಕ್ರಿಯೇಟ್ ಆಗಿದ್ದೆ ನಿಜ ಆದ್ರೆ you can rally till 1760 ಅಥವಾ 1780 ಲೆವೆಲ್ಸ್ ಕೂಡ ಓಪನ್ ಇದೆ. ಓಕೆ, ಸೊ ಈ ಕೆಲವೊಂದು ವಿಷಯಗಳನ್ನ ನೋಡ್ಕೋಣ, like Hero Motor Corp, yes, not at Asian Paint ಚೆನ್ನಾಗಿಲ್ಲ ಟ್ರೇಡ್ ಸೆಟಪ್ಗೆ. So let us go with day angle. Okay, day angle ಪ್ರಕಾರ ನೋಡ್ಕೊಂಡ್ರೆ yes, Asian Paint has turn negative here.
ಸ್ವಲ್ಪ ಒಂದಿಷ್ಟು ದಿನ ರ್ಯಾಲಿ ಆಗಿತ್ತು. Let us go to the Titan here, and Titan ಒಳಗಡೆ ನಿಮ್ ಸೆಲ್ಲಿಂಗ್ ಆಂಗಲ್ ಅಲ್ಲಿ ಟ್ರೇಡ್ ಸಿಗ್ಬೋದು. Because market ನಲ್ಲಿ ನೋಡಿ ಸರ್, this cleanest candle ಆಗಿದೆ ಅಂಡ್ ಸಪೋರ್ಟ್ ಇವತ್ತು ಬ್ರೇಕ್ ಮಾಡಿದೆ. So it is around 3323 ಇದೆ and market is ready to try for 3300 ಹತ್ರ ಇದೆ. ಸೊ ಇದನ್ನ market in case logically break ಮಾಡಿದ್ರೆ ಮೇಜರ್ ಲೆವೆಲ್ ಆಫ್ ಸಪೋರ್ಟ್ ಕಾಣೋದು 3240 ಇದೆ ಅಂಡ್ ಮಾರ್ಕೆಟ್ ಅಲ್ಲಿವರೆಗೂ ಟ್ರೈ ಮಾಡೋ ಚಾನ್ಸ್ ಇದೆ ಇನ್ ಕೇಸ್ ಈ ಲೋ ಬ್ರೇಕ್ ಆದ್ರೆ. ಸೊ ಈ ರೀತಿ ಏನ್ ಮಾಡ್ತೀರಿ, ಮಲ್ಟಿಪಲ್ ಆಂಗಲ್ ಸ್ಟಾಕ್ಸ್ ಕೂಡ ಟ್ರೈ ಮಾಡ್ಲಿಕ್ಕೆ ನೋಡ್ತೀರಿ. Anyway, coming back to this one, same angle ಅಲ್ಲಿ ಇನ್ಫೋಸಿಸ್ ನಲ್ಲಿ ಕೂಡ ಥಿಂಕ್ ಮಾಡಬಹುದು. The major level market hold ಮಾಡ್ತಾ ಇದೆ. ಇದನ್ನ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಬ್ರೀಚ್ ಮಾಡಿದ್ರೆ ನಾವು ಈಗ ಡ್ರಾ ಮಾಡೋಣ. This is a major level ಇದೆ, ಯಾವ್ದಪ್ಪ ಅಂದ್ರೆ 1723. So in case market 1723 ನ ಬ್ರೇಕ್ ಡೌನ್ ಮಾಡ್ತಾ ಇದ್ರೆ you can expect the market movement till 1670 ಇದೆ. Why am talking this one, ಇದು ಯಾಕೆ ಇರ್ಬೋದು, ಹೆಂಗೆ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡ್ತಿದ್ರಿ. ಸೊ ಲಾಜಿಕಲಿ ನೀವು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ this is a very very important level, ಯಾಕೆ ಮಾರ್ಕೆಟ್ ಹೋಲ್ಡ್ ಮಾಡ್ತದಪ್ಪ ಅನ್ನೋಕ್ಕೆ. So because earlier resistance ನಾವು turning like a support here. So 1721 ಏನಾದ್ರು ಬ್ರೇಕ್ ಡೌನ್ ಆದ್ರೆ you can expect a rally till 1680 level for tomorrow in case break ಆದ್ರೆ. ಸೊ ಈ ರೀತಿ ಥಿಂಕ್ ಮಾಡಿಕೊಳ್ಳಿ sir. And one more thing is that ನಿನ್ನೆ ರೆಡ್ಡೀಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಓಕೆ, ಇನ್ ಕೇಸ್ ಏನಾದ್ರು ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಿಜ ಆದ್ರೆ you can get a rally ಅಂತ ಡಿಸ್ಕಷನ್ ಮಾಡಿದ್ವಿ. Anyway, market opening around 6969 ಆಸುಪಾಸ್ ಓಪನ್ ಆಯ್ತು, 7032 ಹೋಗಿದ್ದಾನೆ. ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಮಾರ್ಕೆಟ್ ಒಂದು ರ್ಯಾಲಿ ಆಗ್ಬೇಕಾಗಿತ್ತು, ಇನ್ನೂ ಕೂಡ ಬಂದಿಲ್ಲ. ನಾಳೆ ಏನ್ ಮಾಡೋಣ, ಮತ್ತೆ ಇದನ್ನ ಬೈಯಿಂಗ್ ಅಪರ್ಚುನಿಟಿಗೋಸ್ಕರ ಇದನ್ನ ಟ್ರಯಾಂಗಲ್ ಡ್ರಾ ಮಾಡೋಣ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಬ್ರೇಕ್ಔಟ್ ಸಿಗ್ತಾ ಇದ್ರೆ 7000 ಆಸ್ಪಾಸ್ ಹೈಯರ್ ಕ್ರಿಯೇಟ್ ಮಾಡಿದ್ದಾದ್ರೆ 7100 ಅಥವಾ 200 ವರೆಗೂ ನಾವು ಏನ್ ಮಾಡ್ತೀವಿ, ಟ್ರೇಡ್ ಮಾಡಬಹುದು ಆಸ್ ಪರ್ this analysis ನಾವು. ಸೊ ಏನ್ ಮಾಡ್ತೀವಿ, ಮ್ಯಾಕ್ಸಿಮಮ್ ನಾವು ಸ್ಟಾಕ್ಸ್ ಗಳನ್ನ ಯಾವ ಟ್ರೇಡ್ ಮಾಡಿದಿವಲ್ಲ ಅದನ್ನ ಕಡೆ ನಾಳೆ ಡಿಸ್ಕಷನ್ ಮಾಡೋಣ, whether we have done a proper workouts ಅಲ್ಲ ಅಂತ ಹೇಳಿ. ಸೊ ಇದಕ್ಕೋಸ್ಕರ ನಾ ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಥವಾ Watsup ಚಾನಲ್ ಗ್ರೂಪ್ ನಲ್ಲಿ ಏನಾದ್ರೂ ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀವು ಅದನ್ನ ಫಾಲೋ ಮಾಡಿದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಚೆನ್ನಾಗಿ ಫಾಲೋ ಮಾಡ್ಕೊಂಡು ಚೆನ್ನಾಗಿ ನೀವು ದುಡ್ಡು ಮಾಡ್ಕೊಳ್ತೀರಿ ಅಂತ ಹೇಳಿದೀನಿ. ಓಕೆ, ಎನಿವೇ ನಾಳೆ ನಾವು ಯೂಟ್ಯೂಬ್ ಲೈವ್ ಅಲ್ಲಿ ಬರ್ತಾ ಇದ್ದೀವಿ. ಒಂದು 2 ಅವರ್ಸ್ ನಲ್ಲಿ ಏನೇನು ಅನಾಲಿಸಿಸ್ ಮಾಡ್ಬೇಕು ಮಾಡೋಣ, 9:30ರಿಂದ 10:30 11:30ಗೆ. ಓಕೆ, ಇನ್ ಕೇಸ್ ಏನಾದ್ರು ಡೌಟ್ಸ್ ಇದ್ರೆ ನೀವು ಕೂಡ ಅಲ್ಲಿ ಕೇಳಿ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ಳಿ. That is going to be a very interactive session ಆಗ್ಲಿ, ಎಲ್ಲರೂ ಕಲೀರಿ, ಎಲ್ಲರೂ ಬೆಳೀರಿ, ನಮ್ಮ ಕನ್ನಡ ಜನ ಅನ್ನೋದು ಇಂಪಾರ್ಟೆಂಟ್ ಇದೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನಾಗುತ್ತೆ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.